ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಫ್ರೆಂಡ್ಸ್, ನಾನು ನನ್ನ ವ್ಲಾಗ್ನ ಬೆಳಗ್ಗೆನೇ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವಾಗ ಟೈಮ್ ಆಗಿದೆ ಎಂಟು ಗಂಟೆ. ಎದ್ಬಿಟ್ಟು ಸ್ನಾನ ಎಲ್ಲ ಮಾಡಿ ರೆಡಿಯಾಗಿದ್ದೀನಿ. ಹೊರಗಡೆ ಹೊರಟಿದ್ದೀವಿ ದೇವಸ್ಥಾನಕ್ಕೆ, ಛಬ್ಬಿ ಗಣಪತಿ ಅಂತ. ನಾನು ಫಸ್ಟ್ ಟೈಮ್ ಹೋಗ್ತಾ ಇದ್ದೀನಿ. ಅಲ್ಲಿಗೆ ಹೋದ್ಮೇಲೆ ಯಾವ ರೀತಿಯಾಗಿದೆ ದೇವಸ್ಥಾನ ಅಂತ.
ತುಂಬ ರಶ್ ಇರುತ್ತಂತೆ, ಅದಕ್ಕೋಸ್ಕರ ನಾವು ಬೆಳಗ್ಗೆನೇ ಹೊರಟಿದ್ದೀವಿ. ತಿಂಡಿ ಕೂಡ ತಿಂದಿಲ್ಲ, ಅಲ್ಲೇ ಎಲ್ಲಾದರೂ ತಿನ್ನೋಣ ಅಂತ ಹೊರಟಿದ್ದೀವಿ. ಅಲ್ಲಿ ಹೋದ್ಮೇಲೆ ಮತ್ತೆ ಸಿಗ್ತೀನಿ.
ಹಾಯ್ ಫ್ರೆಂಡ್ಸ್ ಫ್ರೆಂಡ್ಸ್ ನಾವಿವಾಗ ಛಬ್ಬಿ ಗಣಪತಿ ನೋಡೋಕ್ಕೆ ಹೋಗ್ತಾ ಇದ್ದೀವಿ. ತುಂಬ ದೂರದಿಂದನೇ ಕ್ಯೂ ಇದೆ, ರಶ್ ಇದೆ. ನೋಡೋಣ ಹೇಗಿದೆ ಏನು ಅಂತ ತೋರಿಸ್ತೀನಿ, ಬನ್ನಿ ಹೋಗೋಣ.
ಫ್ರೆಂಡ್ಸ್, ಇಲ್ಲಿ ವಿಶೇಷತೆ ಏನು ಅಂತಂದರೆ ಮನೆ ಒಳಗಡೆ ಗಣಪತಿನ ಕೂರಿಸ್ತಾರೆ. ಈ ಊರ ಹೆಸರು ಛಬ್ಬಿ ಅಂತ, ಛಬ್ಬಿ ಗಣಪತಿ ಅಂತ ಹೇಳ್ತಾರಂತೆ. ತುಂಬ ಫೇಮಸ್ ಅಂತೆ ಫ್ರೆಂಡ್ಸ್. ನಾನಂತೂ ಫಸ್ಟ್ ಟೈಮ್ ಬಂದಿದ್ದೀನಿ. ಎಷ್ಟು ರಶ್ ಇತ್ತು ಅಂದರೆ ಈಗ ಹೋಗಬೇಕಾದ್ರೆ ಪರವಾಗಿಲ್ಲ, ಅಲ್ಲಿ ದರ್ಶನ ಮಾಡೋ ಹತ್ರ ಸಖತ್ತು ಕ್ಯೂ ಇದೆ. ಒಂದು ಮೂರು ಕಿಲೋಮೀಟ್ರ್ ಹಿಂದೆಯೇ ಕಾರ್ನ ಗಾಡಿಗಳನ್ನು ಎಲ್ಲ ಅಲ್ಲೇ ಪಾರ್ಕಿಂಗ್ ಮಾಡಿಸ್ತಿದ್ದಾರೆ.
ಓ, ಇಲ್ಲಿಂದಾನೇ ಕ್ಯೂ.
ಅಲ್ಲಿಂದ ನಡ್ಕೊಂಬರ್ಬೇಕು. ಮತ್ತು ಇಲ್ಲಿಂದ ಫುಲ್ಲು ರಶ್ಶು, ಅಷ್ಟೊಂದು ರಶ್ ಇದೆ. ನಾನು ಈ ಥರ ರಶ್ನ ಎಲ್ಲೂ ನೋಡೇ ಇಲ್ಲ. ಒಂದೊಂದು ಒಂದು ಕಡೆ ಅಂದರೆ ಒಂದೇ ಕಡೆ ಗಣಪತಿ ಇಲ್ಲ, ಒಂದು ಏಳೆಂಟು ಏಳು ಹತ್ರ ಏನೋ ಗಣಪತಿ ಇದಾವೆ ಇಟ್ಟಿದ್ದಾರೆ. ಒಬ್ಬೊಬ್ಬರು ಮನೆ ತಂದವರು ಗಣಪತಿ ಕೂರಿಸ್ತಿದ್ದಾರಂತೆ. ಮನೆಯಲ್ಲಿ ಇಟ್ಟಿರೋದಂತೆ. ನಾನು ಫಸ್ಟ್ ದೇವಸ್ಥಾನ ಅಂದ್ಕೊಂಡಿದ್ದೆ, ಮನೆಗಳಲ್ಲಿ ಇಟ್ಟಿರೋದು. ಒಟ್ಟಲ್ಲಿ ನಾವಲ್ಲಿ ಕೇಳಿದಾಗ ಏಳು ಮನೆಯಲ್ಲಿ ಗಣಪತಿನ ಕೂರಿಸ್ತಾರೆ ಅಂತ ಹೇಳಿದರು.
ಇಲ್ಲಿ ಗರ್ಕಿ ತಗೊಂಡಿದ್ದೀವಿ, ಐದು ರೂಪಾಯಿ ಒಂದು ಗರ್ಕೆ. ಗಣೇಶನಿಗೆ ಗರ್ಕೆ ತಗೊಂಡಿದ್ದೀವಿ. ಕ್ಯೂ ಅಲ್ಲಿ ನಿಂತಿದ್ದೀವಿ, ಫುಲ್ಲು ರಶ್ ಇದೆ.
ನಾ ಅಲ್ಲಿ ತಗೊಂಡಿದ್ದೆ.
ಇನ್ನೂ ಎಷ್ಟು ದೂರ ಐತೆ?
ಫ್ರೆಂಡ್ಸ್, ನಾವಿಲ್ಲಿ ಸುಮಾರು ಒಂದು ಗಂಟೆ ಕ್ಯೂವಲ್ಲಿ ನಿಂತ್ಕೊಂಡ್ವಿ. ಅದೆಲ್ಲಿ ನಿಂತಿದ್ವಿ ಅಲ್ಲೇ ಇದ್ವಿ, ಯಾಕಂದರೆ ಇನ್ನು ಅಲ್ಲಿ ಪೂಜೆ ಆದಮೇಲೆ ಒಳಗಡೆ ಬಿಡ್ತಾರಂತೆ. ಫುಲ್ಲು ರಶ್ ಇತ್ತು. ಅದಕ್ಕೆ ಯಾರೋ ಹೇಳಿದ್ರು ಬೇರೆ ಕಡೆ ರಶ್ ಪರವಾಗಿಲ್ಲ, ಸ್ವಲ್ಪ ಕಮ್ಮಿ ಇದೆ ಅಂತ. ಈ ಕಡೆ ಇಂದನೇ ಬರಬೇಕು ಮೊದಲು ಗಣಪತಿ ನೋಡೋದಕ್ಕೆ, ಅಲ್ಲೇ ತುಂಬ ರಶ್ ಇರೋದು. ಅದಕ್ಕೋಸ್ಕರ ಇನ್ನೊಂದು ಕಡೆ ಏನಾದರೂ ಹೋಗೋಣ ಅಂತ ಅಲ್ಲಿ ಬಂದು ಇವಾಗ ಕ್ಯೂವಲ್ಲಿ ನಿಂತ್ಕೊಂಡಿದ್ದೀವಿ. ಅಲ್ಲೂ ಕೂಡ ರಶ್ ಇದೆ. ಇವಾಗ ತೋರಿಸ್ತಿದ್ದೀನಲ್ಲ, ಅಲ್ಲೇ ಮೂರು ಗಣೇಶ ಗಣೇಶ ಇದ್ದಾವೆ, ಗಣಪತಿನ ಇಟ್ಟಿದ್ದಾರೆ. ಎಲ್ಲ ಕಡೆನೂ ಕೆಂಪು ಗಣಪತಿ. ಇಲ್ಲಿನ ವಿಶೇಷತೆಯೇ ಅದು ಫ್ರೆಂಡ್ಸ್. ಹಾಗೆ ಇಲ್ಲಿಗೆ ಅಡಿಕೆ ಬೆಟ್ಟನ ಇಲ್ಲೇ ಮಾರಕ್ಕೆ ಬರ್ತಾರೆ. ಹಾಗೆ ಅಂಗಡಿಗಳಲ್ಲೆಲ್ಲ ಇಟ್ಟಿದ್ದಾರೆ. ಅದನ್ನು ತೊಗೊಂಡೋಗಿ ಮನೇಲಿ ಇಟ್ಟು ಪೂಜೆ ಮಾಡಬೇಕಂತೆ. ಅದನ್ನು ತೊಗೊಂಡೋದ್ರೆ ಮೂರು ವರ್ಷ ಬರಬೇಕಂತೆ. ಕೆಲಸ ಆಗಬೇಕು ಅಂದರೆ ಮೂರು ವರ್ಷ ಬರಬೇಕಂತೆ ಫ್ರೆಂಡ್ಸ್. ಹಾಗೆ ಇಲ್ಲಿ ನಾವು ಮೊದಲು ಈ ಕಡೆ ಬಂದ್ವಿ, ಇಲ್ಲಿ ಸ್ವಲ್ಪ ಪರವಾಗಿಲ್ಲ ಅಂದರು. ಆದ್ರೂ ಇಲ್ಲೇ ಎರಡು ಅವರು ಕ್ಯೂವಲ್ಲಿ ನಿಂತಿದ್ದೀವಿ.
ಗಣಪತಿ ದರ್ಶನ ಶುರು.
ಫ್ರೆಂಡ್ಸ್, ಮೊದಲು ನೋಡಿದ ಗಣಪತಿ ನಾವು ಇದನ್ನೇ. ಯಾಕಂದರೆ ಆ ಕಡೆ ಎಲ್ಲ ಫುಲ್ಲು ರಶ್ ಇತ್ತು, ಅದಕ್ಕೋಸ್ಕರ ಇಲ್ಲಿ ಬಂದ್ವಿ. ಇಲ್ಲಿ ಸ್ವಲ್ಪ ಪರವಾಗಿಲ್ಲ ಅಂತ. ಇವಾಗ ನೋಡಿದ್ರೆ ಇನ್ನೂ ಫುಲ್ಲು ರಶ್ ಆಗಿದೆ. ಅದಾದಮೇಲೆ ಇನ್ನೊಂದು ಕಡೆ ಆ ಕಡೆಯಿಂದ ಕ್ಯೂ ನಿಂತ್ಕೊಂಡು ಬಂದ್ವಿ. ಇಲ್ಲೂ ಕೂಡ ಒಂದು ಎರಡು ಎರಡು ಗಂಟೆ ಏನೋ ನಿಂತ್ಕೊಂಡಿದ್ವಿ. ಒಂದೊಂದು ಹತ್ರ ಎರಡು ಗಂಟೆ ಮೂರು ಗಂಟೆ ನಿಂತ್ಕೋಬೇಕು ಫ್ರೆಂಡ್ಸ್. ಬೆಳಗ್ಗೆ ಬಂದಿದ್ದು ನಾವು, ತುಂಬ ರಶ್ಶು. ಹಾಗೆ ಜನ ಏನು ಮಾಡ್ತಾರೆ ಅಂದರೆ ಒಬ್ಬೊಬ್ಬರು ಮಧ್ಯ ಕ್ಯೂ ದೂರ ದೂರ ಇದೆ ಅಲ್ವಾ, ಆಗ ಮಧ್ಯ ಮಧ್ಯ ನಿಂತ್ಬಿಡ್ತಾರೆ. ಹಾಗಾಗಿ ಹಿಂದ್ಗಡೆ ಇರೋರು ಹಿಂದೆನೇ ಇರ್ತಾರೆ. ಆ ಪೊಲೀಸೆಲ್ಲ ಸೆಕ್ಯೂರಿಟಿ ಎಲ್ಲ ಇದ್ದಾರೆ, ಆದ್ರೂ ಕಣ್ ತಪ್ಪಿಸಿ ನುಗ್ಬಿಡ್ತಾರೆ. ಅಷ್ಟೊಂದು ರಶ್ ಇದೆ ಫ್ರೆಂಡ್ಸ್. ಹಾಗೆ ಇಲ್ಲಿ ಹೋಮ ಮಾಡ್ತಾ ಇದ್ದಾರೆ. ಮೂರೇ ದಿನ ಅಂತೆ ಫ್ರೆಂಡ್ಸ್ ಇದು ಗಣಪತಿ ಇಡೋದು. ತುಂಬ ಅಂದರೆ ತುಂಬ ಜನ ಬರ್ತಾರೆ ಫ್ರೆಂಡ್ಸ್. ಇಷ್ಟು ರಶ್ಶು ಯಾವತ್ತೂ ನೋಡಿರಲಿಲ್ಲ ನಾನು. ಆಮೇಲೆ ಹೊರಗಡೆ ಹೋಗಬೇಕಾದ್ರೆ ಆ ಕಡೆ ಎಲ್ಲ ವೀಡಿಯೋನೇ ಮಾಡ್ಕೊಳಕ್ಕೆ ಹೋಗಲಿಲ್ಲ, ಯಾಕಂದರೆ ಫುಲ್ಲು ಸಿಕ್ಕಾಕೊಂಡ್ಬಿಟ್ಟಿದ್ವಿ ಜನದಲ್ಲಿ. ತಳ್ಳೋರು ತಳ್ತಾಯಿದ್ರು. ಹೊರಗಡೆ ಬರೋಷ್ಟೊತ್ತಿಗೆ ಸಾಕು ಸಾಕಾಗೋಯ್ತು. ಚಿಕ್ಕ ಚಿಕ್ಕ ಮಕ್ಕಳನ್ನ ಏನಾದರೂ ಕರ್ಕೊಂಬಂದರೆ ತುಂಬ ಕಷ್ಟ ಆಗುತ್ತೆ. ನಾವು ಸಾನು ಹುಷಾರಿರ್ಲಿಲ್ಲ ಅಂತ ಏನೋ ಪುಣ್ಯಕ್ಕೆ ಕರ್ಕೊಂಬಂದಿರಲಿಲ್ಲ. ಇಲ್ಲಾಂದರೆ ರಶ್ಶಲ್ಲಿ ರಶ್ಶಲ್ಲಿ ದೊಡ್ಡವ್ರಿಗೆ ಆಗಲ್ಲ. ಅಲ್ಲಿಗೂ ಸ್ವಲ್ಪ ಜನ ಚಿಕ್ಕ ಚಿಕ್ಕ ಮಕ್ಳನ್ನ ಕರ್ಕೊಂಬಂದಿದ್ರು, ಸಿಕ್ಕಾಕೊಂಡ್ಬಿಟ್ಟಿದ್ರು ಅಲ್ಲಿ. ಯಪ್ಪ, ನೋಡೋಕ್ಕಾಗ್ತಿರ್ಲಿಲ್ಲ, ವೀಡಿಯೋ ಕೂಡ ಮಾಡೋಕ್ಕಾಗಲಿಲ್ಲ. ಫಸ್ಟ್ ನಾವೇ ಹೊರಗಡೆ ಹೋದರೆ ಸಾಕಪ್ಪ ಅನಿಸ್ಬಿಟ್ಟಿತ್ತು, ಅಷ್ಟೊಂದು ರಶ್ ಇತ್ತು. ಇನ್ನು ನಾವು ಮಧ್ಯಾಹ್ನ ಮೇಲೆ ತುಂಬ ಜನ ಬಂದರು. ಅಲ್ಲಿ ಟ್ರಾಫಿಕ್ ಎಲ್ಲ ನೋಡಿ ಅಲ್ಲಿಂದನೇ ಮೂರು ಕಿಲೋಮೀಟ್ರ್ ಹಿಂದೆನೇ ಕಾರ್ ಬೈಕಿಂಗ್ ಬೈಕೆಲ್ಲ ಪಾರ್ಕಿಂಗ್ ಮಾಡಬೇಕು. ಅಲ್ಲಿಂದನೇ ಫುಲ್ಲು ರಶ್ಶು. ಅದನ್ನ ನೋಡೇ ಅರ್ಧ ಜನ ಹೋದರು. ನಾವು ಬೆಳಗ್ಗೆನೇ ಬಂದಿದ್ದು, ನಾವು ಮನೆಗೆ ಹೋಗಿದ್ದೆ ಏಳು ಗಂಟೆ ಏನೋ ಆಯಿತು, ಅಷ್ಟು ರಶ್ ಇತ್ತು ಫ್ರೆಂಡ್ಸ್. ಒಂದೇ ಕಡೆ ಆದರೆ ಅಷ್ಟು ಆಗೋದಿಲ್ಲ, ಎಲ್ಲ ಗಣಪತಿ ಹತ್ರನೂ ಕ್ಯೂ ಇದೆ, ರಶ್ ಇದೆ, ಹಾಗಾಗಿ ಈ ಥರ ಆಗ ಆಗುತ್ತೆ ಫ್ರೆಂಡ್ಸ್ ಅಷ್ಟೇ. ಹಾಗೆ ಎಲ್ಲ ಬೆಂಗಳೂರಿಂದ ಹಾಗೆ ತುಂಬ ದೂರ ದೂರದಿಂದ ಎಲ್ಲ ಬಂದಿದ್ದರು ಇಲ್ಲಿಗೆ. ಇಲ್ಲಿ ಇಲ್ಲೂ ಕೂಡ ಇಟ್ಟಿದ್ದರು ಅಡಿಕೆ ಬೆಟ್ಟನ, ಇಲ್ಲೂ ಕೂಡ ತೊಗೋಬೋದು. ಇಲ್ಲ ಅಂತಂದರೆ ಅಲ್ಲಿ ಹೊರಗಡೆ ಮಾರಕ್ಕೆ ಇಟ್ಟಿರ್ತಾರಲ್ಲ, ಅದನ್ನು ತಂದು ಅವ್ರ ಹತ್ರ ಕೊಟ್ಟರೆ ಅವರು ಪೂಜೆ ಮಾಡಿ ಕೊಡ್ತಾರೆ. ಹಾಗೆ ಎಲ್ಲ ದೇವಸ್ಥಾನದ ಹತ್ರನೂ ಇಲ್ಲಿ ಪ್ರಸಾದ ಕೊಡ್ತಾಯಿದ್ರು. ಪ್ರಸಾದ ತಿಂದ್ವಿ ನಾವು ಕೂಡ. ಮಳೆ ಶುರುವಾಯಿತು ಅಂದರೆ ಸಖತ್ತು ಶುರುವಾಯಿತು. ಅಲ್ಲಿ ಕಾರ್ನ ಟ್ರಾಫಿಕ್ಕಿಂದ ತಗೊಂಬರೋಕ್ಕೂ ಆಗ್ತಿರ್ಲಿಲ್ಲ, ಅಷ್ಟು ರಶ್ ಇತ್ತು. ನೋಡ್ಬೋದು ನೀವು ಎಷ್ಟೊಂದು ಕಾರ್ ನಿಂತಿದ್ದೇವೆ ಅಂತ. ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಬಾಯ್ ಬಾಯ್.